ಇಂದಿನ ಕಾರ್ಯಕ್ರಮದಲ್ಲಿ ಉದಯೋನ್ಮುಖ ಗಾಯಕಿ ಅಮೂಲ್ಯ M ಅವರೊಂದಿಗೆ ಮಾತುಕತೆ. ಇವರನ್ನ ಮಾತನಾಡಿಸ್ತಾ ಇದ್ದಾರೆ ಕೀರ್ತನ.
ಕೇಳುಗರಿಗೆಲ್ಲ ನಮಸ್ಕಾರ. ನಮ್ಮ ರೇಡಿಯೋದಲ್ಲಿ ನೀವು ಪ್ರತಿದಿನ ಅದೆಷ್ಟೋ ಗೀತೆಗಳನ್ನ ಕೇಳ್ತಾ ಇರ್ತೀರಾ. ನಾವು ಅದೆಷ್ಟೋ ಗಾಯಕರ ಹೆಸರು, ಗಾಯಕಿಯರ ಹೆಸರು ಕೂಡ ನಿಮ್ಗೆ ಹೇಳ್ತಾ ಇರ್ತೀವಿ. ಈ ತರ ನಾವೊಂದು ಗೀತೆ ಪ್ರಸಾರ ಮಾಡ್ತಿದೀವಿ, ಈ ಗೀತೆಯ ಗಾಯಕರು ಇಂತಿಂತವ್ರು ಅಂತ ನಿಮ್ಗೆ ಪ್ರತಿದಿನ ಒಬ್ಬೊಬ್ಬರನ್ನ ಪರಿಚಯ ಕೂಡ ಮಾಡಿಸ್ಕೊಡ್ತಾ ಇದೀವಿ. ಹಾಗೆ ಇವತ್ತು ನಮ್ಮ ಸ್ಟುಡಿಯೋದಲ್ಲಿ ಒಬ್ರು ಅಪರೂಪದ ಗಾಯಕಿ ಅಮೂಲ್ಯ M ಅವರಿದ್ದಾರೆ. ಯಾವುದೇ ಖಾಸಗಿ ಚಾನೆಲ್ನ ಯಾವುದೇ ರಿಯಾಲಿಟಿ ಶೋ ಅಂತ ತಗೊಂಡ್ರೆ ಒಬ್ರು ವಿಜೇತ್ರನ್ನ ನೋಡ್ತೀವಿ, ಒಬ್ರು ರನ್ನರ್ ಅಪ್ನ ನೋಡ್ತೀವಿ. ಆದ್ರೆ ಇವರ ಪ್ರತಿಭೆನ ಅವರು ಕಂಡು ಹಿಡಿದು ಇವರಿಗೆ ಅತ್ಯುತ್ತಮ ಹಾಡುಗಾರ್ತಿ ಅಂತ ಕೂಡ ಕೊಟ್ಟಿದ್ದಾರೆ. ಅಂದ್ರೆ ವಿನ್ನರ್ಗೂ ಮೀರಿದ ಪ್ರಶಸ್ತಿ ಅಂತ ಹೇಳಿದ್ರೆ ಖಂಡಿತ ತಪ್ಪಾಗಲ್ಲ. ಅಂಥವರು ಇವತ್ತು ನಮ್ಮ ಆಕಾಶವಾಣಿಗೆ ಭೇಟಿ ಮಾಡಿ ನಮ್ಮೊಟ್ಟಿಗೆ ಅವರ ಹಾಡಿನ ಜೀವನ ಹೇಗಿದೆ ಅನ್ನೋದನ್ನ ಹಂಚ್ಕೊಳ್ಳೋಕೆ ರೆಡಿ ಇದ್ದಾರೆ. ಹಾಗಿದ್ರೆ ತಡ ಮಾಡದೆ ಅವ್ರ ಹತ್ರನೇ ಮಾತಾಡೋಣ. ಅಮೂಲ್ಯ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ.
ನಮಸ್ಕಾರ.
ಮೊದಲಿಗೆ ನೀವು ಹಾಡುಗಾರ್ತಿ ಅಂತ ನಮ್ಮ ಕೇಳುಗರಿಗೆ ನಾನು ಪರಿಚಯ ಮಾಡಿಸಿದೀನಿ. ನಮ್ಮ ಇಂದಿನ ಈ ಕಾರ್ಯಕ್ರಮನ ನಿಮ್ಮ ಸುಮಧುರ ಕಂಠದಿಂದಾನೇ ಶುರು ಮಾಡ್ಬಿಡೋಣ.
ಹೌದು,
ಒಂದು ಗೀತೆಯ ನಂತರ ನಿಮ್ಮ ಜರ್ನಿ ಹೇಗಿದೆ ಅನ್ನೋದನ್ನ ನಮ್ಮ ಕೇಳುಗರಿಗೆ ಕೇಳಿಸೋಣ.
ಖಂಡಿತ. ಮೊದಲಿಗೆ ಮಾದೇಶ್ವರನನ್ನ ಕುರಿತು ಒಂದು ಜಾನಪದ ಗೀತೆ ಹಾಡ್ತೀನಿ. ಮಾದೇವಾ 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 ಮಾದೇವಾ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಸೋಜುಗಾದ ಸೂಜು ಮಲ್ಲಿಗೆ ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ. ಅಂದಾವರ ಕೆಂದಾವರ ಮತ್ತೆ ತಾವರೆ ಪುಷ್ಪ ಚಂದಕ್ಕೆ ಮಾಲೆ ಬಿಲ್ಪತ್ರೆ ಮಾದೇವ ನಿಮ್ಗೆ ಚಂದಕ್ಕೆ ಮ್ಯಾಲೆ ಬಿಲ್ಪತ್ರೆ ತುಳಸಿ ದಳವ ಮಾದಪ್ಪನ ಪೂಜೆಗೆ ಬಂದು ಮಾಧವ ನೀವೇ ಸೋಜುಗಾದ ಸೂಜು ಮಲ್ಲಿಗೆ, ಮಾದೇವ ನಿಮ್ಮ ಮಂಡೆ ಮ್ಯಾಲ ದುಂಡು ಮಲ್ಲಿಗೆ.
ಅಮೂಲ್ಯ ಅವರೇ, ನೀವಿವಾಗ ಹಾಡ್ತಾ ಇರೋದ್ ಕೇಳ್ತಾ ಇದ್ರೆ ನಂಗೆ ಹೀಗೆ ಹಾಡ್ ಕೇಳ್ತಾನೆ ಇದ್ಬಿಡೋಣ, ಏನಾದ್ರೂ ಪ್ರಶ್ನಿಸ್ಬೇಕು ನಿಮ್ನ ಅಂತ ಖಂಡಿತವಾಗ್ಲೂ ಅನಿಸ್ತಿಲ್ಲ. ಆದ್ರೆ ನಮ್ಮ ಕೇಳಿಗರಿಗೆ ನಿಮಗೆ ಈ ಹಾಡಿನ ಬಗ್ಗೆ ಹೇಗೆ ಆಸಕ್ತಿ ಬಂತು ಅಂತ ತಿಳಿಸ್ಕೊಡೋ ಆಸಕ್ತಿ ಇರೋದ್ರಿಂದ ಈ ಕ್ವಶನ್ ಕೇಳ್ತಾ ಇದ್ದೀನಿ. ನಿಮಗೆ ಹೇಗೆ ಸಂಗೀತದಲ್ಲಿ ಆಸಕ್ತಿ ಹುಟ್ಟಿತು?
ನನ್ನ ಅಮ್ಮ ಅಪ್ಪ ಇಬ್ಬರು ಒಂಥರ ಸಂಗೀತ ಪ್ರೇಮಿ, ಇಬ್ರಿಗೂ ಸಂಗೀತ ಅಂದರೆ ತುಂಬ ಇಷ್ಟ. ಹಾಗಾಗಿ ನಮ್ಮಮ್ಮನೂ ಸ್ವಲ್ಪ ಸ್ವಲ್ಪ ಹಾಡು ಹೇಳ್ತಾರೆ, ಅಂದರೆ ಅವರೇ ನನ್ನ ಮೊದಲ ಗುರು. ನಂತರ ಏನಾಯಿತು ಅಂದರೆ, ನಾನು ಆ್ಯಕ್ಚುಲಿ ನಮ್ಮಮ್ಮ ಹೇಳ್ತಾ ಇರ್ತಾರೆ ಯಾವಾಗಲೂ, ನಾನು ತುಂಬ ಚಿಕ್ಕ ವಯಸ್ಸಿದ್ದಾಗ, ಅಂದರೆ ಒಂದು 6 ತಿಂಗಳು 8 ತಿಂಗಳು ಮಗು ಇದ್ದಾಗ, ನಮ್ಮ ಚಿಕ್ಕಮ್ಮ ಒಬ್ಬರು ಇದ್ದಾರೆ ಸುನೀತಾ ಅಂತ, ಅವರು ತೆರೆದಿದೆ ಮನೆ ಹಾಡು ಹಾಡ್ತಾಯಿದ್ರು. ಅಂದರೆ ಅವ್ರದ್ದು ತುಂಬ ಚೆನ್ನಾಗಿದೆ ಅವರ ಧ್ವನಿ ಕೂಡ. ಸೊ ಆ ಹಾಡನ್ನ ಹಾಡಬೇಕಾದ್ರೆ ನಾನು ಆ ಲೈನ್ ಏನಿದೆ ಅದು ನಮ್ಮ ಚಿಕ್ಕಮ್ಮ ಹಾಡ್ತಾ ಇದ್ರಂತೆ. ಆ ನನ ಅಂದರೆ ನಾನು ಅವ್ರ ಜೊತೆ ಧ್ವನಿಗೂಡಿಸ್ತಾ ಇದ್ದೆ ಅಂತ ತುಂಬ ಕತೆಗಳೆಲ್ಲ ಕೇಳ್ಪಟ್ಟಿದ್ದೀನಿ. ಹಾಗೆ ರೇಡಿಯೋ ತುಂಬ ಕೇಳ್ತಾ ಇದ್ದೆ. ಅಂದರೆ ನಮ್ಮ ಆಕಾಶವಾಣಿನೇ ಎಲ್ಲರಿಗೂ ಒಂಥರ ಧ್ವನಿಯಾಗಿ ಒಂದು ಮನೆಯಲ್ಲಿ ಯಾವಾಗಲೂ ಒಂದು ಲವಲವಿಕೆಯಿಂದ ಹೇಗೆ ಆ ಸುತ್ತಮುತ್ತ ಅದೊಂದು ಸೃಷ್ಟಿ ಮಾಡ್ತಾಯಿತ್ತು ಅಂತೆಲ್ಲ ನಾನು ಕೇಳಿದ್ದೀನಿ. ನನಗೆ ಅಷ್ಟು ಜ್ಞಾಪಕ ಇಲ್ಲ, ಬಟ್ ಅದೇ ನಾನು ಏನು ಕೇಳಿದ್ದೀನಿ ಅಂತ ಹೇಳಿದ್ರೆ, ನಮ್ಮ ತಾತ ಯಾವಾಗಲೂ ಆಕಾಶವಾಣಿನೋ ಅಥವಾ ಒಂದು ಕ್ಯಾಸೆಟ್ ಮೊದಲು ಎಲ್ಲ ಹಾಡುಗಳೆಲ್ಲ ಭಾವಗೀತೆ ಭಕ್ತಿಗೀತೆ ಎಲ್ಲ ಬರ್ತಾಯಿತ್ತು. ಆಗ ನಾನೇ ಹೋಗಿ ಸ್ವಲ್ಪ ಅಂಬೆಗಾಲು ಇಡಬೇಕಾದ್ರೆ ನಾನೇ ಒಂದು ಸಂಗೀತ ಏನು ಬರ್ತಾ ಇಲ್ಲ ಅಲ್ಲಿಂದ ಅಂದರೆ ನಾನದು ಬರೋವರೆಗೂ ಬಿಡ್ತಾ ಇರಲಿಲ್ಲ ಆ ಥರ. ಅಂದರೆ ಅಷ್ಟು ಆ ಚಿಕ್ಕ ವಯಸ್ಸಿನಲ್ಲೇ ನನಗೆ ಒಂದು ಸಂಗೀತದ ಮೇಲೆ ಆಸಕ್ತಿ, ಹಾಡು ಕೇಳಬೇಕು, ಹಾಡು ಕಲಿಬೇಕು. ನಮ್ಮ ಅತ್ತೆ ಕೂಡ ಇಲ್ಲ ಇವಳಿಗೆ ಸಂಗೀತ ಕಲಿಸು ಅಂತ ನಮ್ಮ ಅಪ್ಪನಿಗೆ ಹೇಳಿ ಮತ್ತೆ ಅವರು ನನಗೆ ಒಂದು ವಿದ್ಯಾಭ್ಯಾಸ ಸಂಗೀತದಲ್ಲಿ ಮಾಡೋಕ್ಕೆ ಅಂತ ಅನುಕೂಲ ಮಾಡಿಕೊಟ್ರು. ಇವತ್ತು ಏನೇ ಇದ್ದರೂ ನಮ್ಮ ಅಪ್ಪ ಅಮ್ಮ ನನಗೆ ಹಾಕೊಟ್ಟಿದ್ದಂತಹ ಒಂದು ದಾರಿ ಏನಿದೆ ಚಿಕ್ಕ ವಯಸ್ಸಿನಿಂದ ಇವತ್ತಿಗೂ ನನ್ನ ಬೆಂಬಿಡದೆ ಯಾವಾಗಲೂ ಇಲ್ಲ ಹೋಗು ಮಗಳೇ ಮಾಡು ಅಂತ ಬೆನ್ನು ತಟ್ಟಿ ಮುಂದೆ ತಳ್ಳಿ ನನಗೆ ಪ್ರೋತ್ಸಾಹಿಸ್ತಾ ಇದ್ದಾರೆ. ಸೊ ನಮ್ಮ ಕುಟುಂಬ ತುಂಬ ಸಂಗೀತ ಪ್ರಿಯ ಕುಟುಂಬ. ಅವ್ರಿಗೂ ಏನೋ ಸಂತೋಷ, ನಮ್ಮ ಮಗು ಒಂದು ಸಂಗೀತ ಕ್ಷೇತ್ರದಲ್ಲಿ ಮುಂದುವರಿಲಿ ಅನ್ನೋ ಒಂದು ಆಕಾಂಕ್ಷೆಯಿಂದ ನನಗೆ ತುಂಬ ಬೆಂಬಲ ಕೊಟ್ಟಿದ್ದಾರೆ ಇಲ್ಲಿವರೆಗೂ.
ನಾವು ಕೇಳಿರೋ ಹಾಗೆ ಮನೆಯ ಮೊದಲ ಪಾಠಶಾಲೆ ತಾಯಿಯೇ ಮೊದಲ ಗುರು. ಅದೇ ರೀತಿ ನೀವು ಕೂಡ ಹೇಳಿದ್ರಿ ಇವಾಗ ನಿಮ್ಮ ತಾಯಿ ನಿಮಗೆ ಸಂಗೀತಕ್ಕೆ ಮೊದಲ ಗುರು ಅಂತ. ನಿಮ್ಮ ತಾಯಿ ಹೇಳ್ಕೊಟ್ಟಾದ್ಮೇಲೆ ನೀವು ಬೇರೆ ಯಾರ ಹತ್ರ ಸಂಗೀತ ಪಾಠ ಅಭ್ಯಾಸ ಶುರು ಮಾಡಿದ್ರಿ? ಹೇಗೆ ಮುಂದುವರಿತು ನಿಮ್ಮ ಈ ಸಂಗೀತ ಜೀವನ?
ನನಗೆ 3.5 ವರ್ಷ ಇದ್ದಾಗಲೇ ಸಂಗೀತ ಪಾಠಕ್ಕೆ ಹಾಕಿದ್ರು.
ಹ್ಮ್
ಮೀರಾ ರವಿಶಂಕರ್ ಅಂತ ನಮ್ಮ ಮೈಸೂರಿನ ರಾಮಕೃಷ್ಣ ನಗರದಲ್ಲಿ ಹೇಳ್ಕೊಡ್ತಾರೆ ಅವರು.
ಹ್ಮ್
ಹೆಂಗೆ ಅಂದರೆ, ನಾನು 3.5 ವರ್ಷದಲ್ಲಿ ಅಲ್ಲಿ ಹೋಗಿ ಏನೂ ಕಲಿತಾ ಇರಲಿಲ್ಲ, ಸುಮ್ಮನೆ ಹೋಗಿ ಮಲ್ಕೋತಾ ಇದ್ದೆ. ಅಷ್ಟು ಮಾತ್ರ ಕೇಳಿದ್ದೀನಿ. ಅಂದರೆ ನಮ್ಮ ಗುರುಗಳು ಹೇಳ್ತಾ ಇರ್ತಾರೆ, ನೀನು ಒಂದು 3.5 ವರ್ಷ ಇದ್ದಾಗೆಲ್ಲ ತುಂಬ ಚಿಕ್ಕ ಮಕ್ಕಳು, ತುಂಬ ಯಾವಾಗಲೂ ನಿದ್ದೆ ಆ ಥರನೇ ಇರ್ತೀವಲ್ವ. ಸೊ 3.5ರಿಂದ ಒಂದು 5 ವರ್ಷ ಬರೋವರೆಗೂ ನೀನು ಸುಮ್ಮನೆ ಬಂದು ನಿದ್ದೆ ಮಾಡ್ತಾಯಿದ್ದೆ. ನೆಕ್ಸ್ಟು ಮುಂದಿನ ತರಗತಿಲಿ ಹಾಡಬೇಕಾದ್ರೆ ಜೊತೆಗೆ ಹಾಡ್ತಾಯಿದ್ದೆ ಆ ಥರ. ಅಂದರೆ ನಿಂಗೆ ಅದೇನೋ ಗೊತ್ತಿಲ್ಲ, ನಾನು ಹೇಳ್ಕೊಟ್ಟಿಲ್ಲ ಅಂದರೂ ನೀನು ನೆಕ್ಸ್ಟು ಏನು ತರಗತಿಲಿ ಎಲ್ಲರ ಜೊತೆ ಒಟ್ಟಿಗೆ ಹಾಡ್ತಾಯಿದ್ದೆ, ನನಗೆ ಇವಾಗಲೂ ಆಶ್ಚರ್ಯ ಆಗುತ್ತೆ ಅಂತ ಎಲ್ಲ ಹೇಳ್ತಾರೆ. ಅದಾದಮೇಲೆ ನಾನು ಜೂನಿಯರ್ ಸೀನಿಯರ್ ಎರಡೂ ಮೀರಾ ರವಿಶಂಕರ್ ಅವ್ರ ಹತ್ರ ಮಾಡಿದೆ. ಹಾಗೆ ಸುಗಮ ಸಂಗೀತನ ವಿದ್ವಾನ್ ಅಶೋಕ್ ಪತ್ತಾರ್ ಅವರ ಬಳಿ ಮಾಡಿದ್ದೀನಿ. ಇವರಿಬ್ಬರು ನನಗೆ ಒಂದು ಫೌಂಡೇಶನ್ ಥರ.
ಆಗ್ಲಿ ಅಮೂಲ್ಯ ಅವರೇ, ನೀವೀಗ ಕ್ಲಾಸಿಕಲ್ ಒಬ್ರ ಹತ್ರ ಕಲಿತಾ ಇದ್ರಿ, ಸುಗಮ ಸಂಗೀತ ಒಬ್ರ ಹತ್ರ ಕಲಿತಾ ಇದ್ರಿ. ಈ ಜನಪದ ಗೀತೆಯಲ್ಲಿ ಇಂಟ್ರೆಸ್ಟ್ ಯಾವಾಗ ಬೆಳೀತ್ ನಿಮ್ಗೆ?
ಜಾನಪದ ಗೀತೆ ನಾನು ನನ್ನ ಶಾಲೆಯಲ್ಲಿರಬೇಕಾದ್ರೆ ಆಕಾಶವಾಣಿಗೆ ಅಂತ ಕೆಲವು ಸರಿ ಈ ವೃಂದಗಾಯನ ಅದೆಲ್ಲ ಬರ್ತಾಯಿತ್ತು.
ಹ್ಮ್
ಆಗಿನ ಟೈಮಲ್ಲಿ ಅದೊಂಥರ ಉತ್ಸಾಹ, ಸಂಗೀತ ಬರುತ್ತೆ, ಈ ಗೀತೆನೂ ಹಾಡೋಣ, ಪ್ರಯತ್ನ ಮಾಡಿದೆ, ಯಾಕೆ ಸುಮ್ಮನೆ ಬೇಡ ಅನ್ನೋದು ಅನ್ನೋ ಥರ. ಹಾಗಾಗಿ ಹಾಗೆ ಬೆಳೀತಾ ಬೆಳೀತಾ ಇಂಟ್ರೆಸ್ಟು ವೆಸ್ಟರ್ನ್ ಕೂಡ, ಅಂದರೆ ಈ ಕ್ಯಾರಲ್ ಸಿಂಗಿಂಗ್ ಅಂತ ಬರುತ್ತೆ, ಅದು ಸಹ ವೃಂದಗಾಯನ, ಅದು ವೆಸ್ಟರ್ನ್ ಒಂದು ಜಾನ್ರ ಏನು ಹೇಳ್ತೀವಿ, ಅದು ಒಂದು ಶೈಲಿಯ ಒಂದು ಗೀತೆ. ಅದರಲ್ಲೂ ಕೂಡ ನನ್ನ ಆಸಕ್ತಿ ಬೆಳೀತಾ ಹೋಯಿತು. ಅದರಿಂದ ನಾನು ಸ್ವಲ್ಪ ವೆಸ್ಟರ್ನು ಕಲಿತೆ.
ಬಹಳ ಸಂತೋಷ ಆಯ್ತು. ಪ್ರಸ್ತುತವಾಗಿ ಅಮೂಲ್ಯ ಅವರೇ, ಏನ್ ಕೆಲಸ ಮಾಡ್ತಾ ಇದ್ದೀರಾ ನೀವು?
ನಾನು ಇವಾಗ JSS ವಿಶೇಷ ಚೇತನರ ಪಾಲಿಟೆಕ್ನಿಕಲ್ಲಿ ವಾಸ್ತುಶಿಲ್ಪಶಾಸ್ತ್ರ ಆರ್ಕಿಟೆಕ್ಚರ್ ಡಿಪಾರ್ಟ್ಮೆಂಟಲ್ಲಿ ಲೆಕ್ಚರರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಓಕೆ.
ಈ ಒಂದು ಕಾಲೇಜಲ್ಲಿ ನಮಗೆ ಸ್ಟೂಡೆಂಟ್ಸ್ ಏನಿರ್ತಾರೆ ಅವರಿಗೆ ಮಾತು ಬರಲ್ಲ, ಕಿವಿ ಕೇಳಿಸಲ್ಲ, ಅಂದರೆ ವಿಶೇಷ ಚೇತನ ಮಕ್ಕಳು. ಹಾಗಾಗಿ ಭಾರತೀಯ ಸನ್ನೆ ಭಾಷೆ, ಈ ಭಾಷೆಯಲ್ಲಿ ನಾವು ಅವರಿಗೆ ಪಾಠ ಮಾಡಬೇಕಾಗತ್ತೆ. ಸೊ ಹಾಗಾಗಿ ಈ ಮಕ್ಕಳಿಗೆ ಸುಮಾರು 300 ಜನ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈ ಮಕ್ಕಳಿಗೋಸ್ಕರ ಆ ಒಂದು ಸಂಸ್ಥೆಯಲ್ಲಿ ಒಂದು ಭಾಗಿಯಾಗಿರುವಂಥದ್ದು ನನಗೆ ತುಂಬಾ ಖುಷಿ ಇದೆ.
ನಿಮ್ಮ ನೆಕ್ಸ್ಟ್ ಕೆರಿಯರ್ ಹೇಗಿರ್ಬೇಕು, ಸಂಗೀತದಲ್ಲಿ ನಾನು ಹೀಗೆಲ್ಲ ಮುಂದುವರಿಬೇಕು ಅಂತ ಏನಾದ್ರೂ ನಿಮಗೆ ಇದೆಯಾ? ನೆಕ್ಸ್ಟ್ ಫ್ಯೂಚರ್ ಪ್ಲಾನ್ಸ್ ಅಂತ ಅಂದ್ರೆ ಹೇಗಿದೆ?
ಖಂಡಿತ. ಯಾಕಂದರೆ ನಾನು ಹೇಳಿದೆ, ಚಿಕ್ಕ ವಯಸ್ಸಿನಿಂದ ನಾನು ಸಂಗೀತದಲ್ಲಿದ್ದೀನಿ. ಹಾಗೆ ನನ್ನ ಕುಟುಂಬ ಸಹ, ನಮ್ಮ ಅಜ್ಜಿ, ತಾತ, ಚಿಕ್ಕಮ್ಮ, ಚಿಕ್ಕಪ್ಪ ಎಲ್ಲರೂ ಒಂದು ಸಂಗೀತ ಏನು ಪ್ರಿಯರು.
ಪ್ರೇಮಿಗಳು.
ಹಾಗೆ ಎಲ್ಲರ ಬೆಂಬಲ ಇದೆ. ನನಗೆ ಯಾವತ್ತೂ ಒಬ್ಬರು ನೀನು ಇಲ್ಲಿ ಹೋಗಬೇಡ, ಅಲ್ಲಿ ಹೋಗಬೇಡ, ಆ ಹಾಡು ಹಾಡಬೇಡ, ಯಾವತ್ತೂ ಒಂದು ದಿನನೂ ಬೇಡ ಅಂತ ಹೇಳಿಲ್ಲ. ಸೊ ಹಾಗಾಗಿ ತುಂಬ ಜನ ಹೇಳ್ತಾರೆ, ಯಾರೂ ಸಪೋರ್ಟ್ ಮಾಡಲ್ಲ, ಯಾರೂ ನಮಗೆ ಕಷ್ಟ ಕಾಲದಲ್ಲಿ ಆಗಲ್ಲ, ನಮ್ಗೆ ಯಾರು ಬೆಂಬಲ ನೀಡಲ್ಲ ಅಂತ. ಅದು ನಿಜವಾಗ್ಲೂ ಸುಳ್ಳು. ನಿಮ್ಮ ಒಂದು ಪರಿಶ್ರಮ ಕರೆಕ್ಟಾಗಿದ್ದರೆ ಎಲ್ಲರೂ ನಿಮ್ಮ ಕೈ ಜೋಡಿಸ್ತಾರೆ, ಅಥವಾ ಆ ದೇವರೇ ನಿಮಗೆ ಅಂಥ ವ್ಯಕ್ತಿಗಳ ಮಧ್ಯ ತಂದು ನಿಮ್ಮನ್ನು ಎಲ್ಲಿ ಪ್ಲೇಸ್ ಮಾಡಬೇಕೋ ಅಲ್ಲಿ ಪ್ಲೇಸ್ ಮಾಡ್ತಾರೆ ಅಂತ ನಾನು ನಂಬಿದ್ದೀನಿ. ಸೊ ಹಾಗಾಗಿ ನಾನು ಏನು ಅಂದರೆ, ನನ್ನ ಆಸೆ ಏನಿದೆ ಅಂದರೆ, ನಾನು ಇವರೆಲ್ಲರ ಏನು ಆಸೆ, ನಾನು ಒಂದು ದೊಡ್ಡ ಗಾಯಕಿ ಆಗಬೇಕು, ಖುದ್ದಾಗಿ ನನಗೂ ಸಹ ಇದೆ. ಅವರೆಲ್ಲರ ಒಂದು ಪರಿಶ್ರಮ ಏನಿದೆ ನನಗೋಸ್ಕರ, ನನ್ನ ಪರಿಶ್ರಮ, ಅವರ ಬೆಂಬಲ ಎಲ್ಲದಕ್ಕೂ ಒಂದು ಪರಿಪೂರ್ಣ ಮಾಡಬೇಕು. ನಾನು ಒಂದು ಒಳ್ಳೆಯ ಒಂದು ನಾಲೆಜಬಲ್ ಒಂದು ಗಾಯಕಿಯಾಗಿ ಹೊರಹೊಮ್ಮಬೇಕು, ಬೇರೆಯವರಿಗೆ ಮಾದರಿ ಆಗಬೇಕು. ಅದರ ಒಂದು ನಿಟ್ಟಿನಲ್ಲಿ ನಾನು ಇತ್ತೀಚೆಗೆ ಒಂದು ಚಿತ್ರಗೀತೆ ಹಾಡಿದ್ದೀನಿ. ಶಮಿತಾ ಮಲ್ನಾಡ್ ಅವರ ಸಂಗೀತ ನಿರ್ದೇಶನದಲ್ಲಿ, ಬೆರಗೂರ್ ಸರ್ ಅವರ ನಿರ್ದೇಶನದ ಒಂದು ಚಲನಚಿತ್ರದಲ್ಲಿ ಹಾಡಿದ್ದೀನಿ, ಸ್ವಪ್ನ ಮಂಟಪ ಅಂತ. ಸೊ ಹಾಗಾಗಿ ಅದು ಇನ್ನೇನು ಬಿಡುಗಡೆ ಆಗಬೇಕು ಗೀತೆ. ಇಲ್ಲ,
ಬಿಡುಗಡೆಯಾಗಿ ನಿಮಗೆ ಸಾಕಷ್ಟು ಯಶಸ್ಸು ತಂದ್ಕೊಡ್ಲಿ ಅಂತ ನಾವು ಕೂಡ ಆಶಿಸ್ತೀವಿ.
ನಾನು ಮತ್ತೆ ಹೇಮಂತ್ ಕುಮಾರ್ ಸರ್ ಹಾಡಿದ್ದೀವಿ.
ಈಗಷ್ಟೇ ಒಂದು ಚಿತ್ರರಂಗಕ್ಕೆ ಅಂತ ಒಂದು ಸಣ್ಣ ಹೆಜ್ಜೆ ಇಟ್ಟಿದ್ದೀರಾ. ಆ ಸಣ್ಣ ಹೆಜ್ಜೆ ಮತ್ತಷ್ಟು ದಾಪುಗಾಲುಗಳಾಗಿ ನಿಮಗೆ ಮೈಲಿಗಲ್ಲುಗಳನ್ನ ದಾಟಿ ನೀವು ಬೆಳೀರಿ ಅಂತ ನಾವು ಕೂಡ ಆಶಿಸ್ತೀವಿ.
ಧನ್ಯವಾದಗಳು.
ಹಾಗೆ ಅಮೂಲ್ಯ ಅವರೇ, ನಾನು ನಿಮ್ಮ ಪರಿಚಯ ನಮ್ಮ ಕೇಳುಗರಿಗೆ ಮಾಡ್ಕೊಡೋ ಟೈಮಲ್ಲಿ ನೀವು ಒಂದು ಖಾಸಗಿ ಚಾನೆಲ್ನ ರಿಯಾಲಿಟಿ ಶೋ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅತ್ಯುತ್ತಮ ಹಾಡುಗಾರ್ತಿ ಪ್ರಶಸ್ತಿನ ಪಡ್ಕೊಂಡ್ರಿ ಅಂತ ಹೇಳಿದೆ. ಯಾವ ವಯಸ್ಸಿನಿಂದ ಈ ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಕ್ ಶುರು ಮಾಡಿದ್ ನೀವು? ಆಕ್ಚುಲಿ
ನನ್ನ ಮೊದಲ ರಿಯಾಲಿಟಿ ಶೋ ಖಾಸಗಿ ಚಾನೆಲ್ನಲ್ಲಿ 2ನೇ ಕ್ಲಾಸ್ ಇದ್ದಾಗ ನಮ್ಮ ಎಲ್ಲರ ನೆಚ್ಚಿನ SP Balasubrahmanyam sir ಅವರ ಮುಂದೆ ಹಾಡುವಂತಹ ಸದಾವಕಾಶ ನನಗೆ 2ನೇ ಕ್ಲಾಸಲ್ಲಿ ಸಿಕ್ಕಿತ್ತು. ಆದರೆ ನನಗೆ ಹಳೆಯದು ಏನು ಚಿತ್ರೀಕರಣ ಏನಿದೆ ಅದನ್ನು ನೋಡಿದಾಗ ಏನು ನನಗೇನು ಗೊತ್ತೇ ಇಲ್ಲ ಅವ್ರ ಬಗ್ಗೆ, ಅವ್ರು ಯಾರು, ಎದುರುಗಡೆ ಕೂತಿರೋರು ನನ್ನ ಜೊತೆ ಮಾತಾಡ್ತಾರೆ, ನೀನು ಯಾವ ಹಾಡು ಹಾಡ್ತೀಯ ಅಂತ ಕೇಳ್ತಾರೆ. ನಾವು ಹಾಡೋಕ್ಕಿಂತ ಮುಂಚೆ ಅವರೇ ಒಂದು ಗೀತೆಯ ಪರಿಚಯ ಮಾಡ್ತಾಯಿದ್ರು, ಪೀಠಿಕೆ ಥರ ಕೊಡ್ತಾ ಇದ್ರು.
ಪೀಠಿಕೆ ತರ ಕೊಡ್ತಾ ಇದ್ರು. ಹೌದು.
ನಾನು ಆ ಚಿತ್ರೀಕರಣ ನೋಡಿದ್ರೆ ನನಗೆ ಏನು ಗೊತ್ತಿಲ್ಲ ಥರನೇ ಇದ್ದೀನಿ. ಆದರೆ ಅದಾದಮೇಲೆ ಆ ಒಂದು ಚಿತ್ರೀಕರಣದ ನಂತರ ಮತ್ತೆ ಅದೇ ರಿಯಾಲಿಟಿ ಶೋ ಅಲ್ಲಿ 2 ಬಾರಿ ಹೋಗಿದ್ದೆ. ಆ ಸಮಯದಲ್ಲಿ ಅಷ್ಟೊತ್ತಿಗೆ ನನಗೆ ಓಕೆ, ಇವರು SP Balasubrahmanyam sir, ಇವರ ಗೀತೆಗಳನ್ನ ನಾನು ಕೇಳಿದ್ರೂ ನನಗೆ ಅವರು ಅಂತ ಗೊತ್ತಿಲ್ಲದೆ ಇರೋ ಅಂತ ಒಂದು ವಯಸ್ಸದು.
SP sir.
ಹಾಗಾಗಿ SP Balasubrahmanyam sir ಅವರು ಒಂಥರ ನನಗೆ ಒಂದು ರೋಲ್ ಮಾಡೆಲ್ ಅಂತಲೇ ಹೇಳ್ಬೋದು. ಆ ಫೀಲಿಂಗ್ ನನಗನ್ಸ್ದ ಹಾಗೆ SP Balasubrahmanyam sir ಜೊತೆಗೆ ಕಳೆದಂಥ ಎಲ್ಲ ಕ್ಷಣಗಳು, ಅವರಿಂದ ಸಿಕ್ಕಂಥ ಎಲ್ಲ ಪಾಠ ಇವಾಗಲೂ ಸಹ ನಾನು ಅದನ್ನು ಬಳಸ್ತೀನಿ. ಎಷ್ಟೋ ವೇದಿಕೆಗಳಿಗೆ ಹೋದಾಗ ಅವಾಗ ಏನೋ ಹೇಳಿರ್ತಾರೆ, ಒಂದು ಸಲಹೆ ಕೊಟ್ಟಿರ್ತಾರೆ, ಅದು ಈಗಲೂ ಚಾಲ್ತಿಯಲ್ಲಿ ನಮಗೆ ಉಪಯೋಗ ಆಗ್ತಾ ಇದೆ. ಅಂಥ ದಿಗ್ಗಜರ ಹತ್ರ ನಾನು ಹೋಗಿ ನಾನು ಅವ್ರನ್ನ ಭೇಟಿ ಮಾಡೋದು ತುಂಬ ಕಷ್ಟ. ನನಗೆ ಒಂದು ಸಂತೃಪ್ತಿ ಇದೆ, ಅಷ್ಟರ ಮಟ್ಟಿಗೆ ನಾನು ಬೆಳಿತೀನ ಇಲ್ವಾ ನನಗೆ ಗೊತ್ತಿಲ್ಲ, ನಾನು ಇನ್ನೂ ಅದರ ಹಾದಿಯಲ್ಲಿದ್ದೀನಿ. ಆದರೆ ಇವಾಗವರೆಗೂ ಏನು ಅಮೂಲ್ಯ ಹೇಗೆ ಜನಕ್ಕೆ ಪರಿಚಯ ಇದ್ದೀನಿ, ಇವಾಗವರೆಗೂ ನನಗೆ ಅದು ಒಂಥರ ಒಂದು ಹೆಮ್ಮೆಯ ವಿಷಯ. ಅವರ ಜೊತೆ ಕೂಡ ಹಾಡಿದ್ದೀನಿ. ನನಗೆ ಆ ಒಂದು ದಿನ ಯಾವತ್ತೂ ಮರೆಯೋಕ್ಕಾಗದಿರೋಂಥ ದಿನ 2017 ಅವರ ಜೊತೆಗೆ ಹಾಡಿರೋದ್ರಿಂದ ನನಗೆ ಎಷ್ಟು ಕಡೆ ಗೌರವ, ಸನ್ಮಾನಗಳು ಮತ್ತು ಅಕ್ನಾಲೇಜ್ ಮಾಡ್ತಾರೆ ಜನ, ಹೀಗೆ ಇವಳು SP sir ಜೊತೆ ಹಾಡಿದಾಳೆ ಅಂತ. SP sir ಥರ ನಾನು ಒಂದು ಅಮೂಲ್ಯ ಆಗಿ ಹೊರಹೊಮ್ಮಬೇಕು ಅಂತ ನನಗೆ ತುಂಬ ಆಸೆ ಇದೆ.
ಖಂಡಿತವಾಗ್ಲೂ ಅದಾದಷ್ಟು ಬೇಗ ನೆರವೇರ್ಲಿ ಅಂತ ನಾವು ಕೂಡ ಆಶಿಸ್ತೀವಿ. ನಿಮಗೆ ಅತ್ಯುತ್ತಮ ಹಾಡುಗಾರ್ತಿ ಪ್ರಶಸ್ತಿ ಅಂತ ಕೊಟ್ಟಿದ ಕ್ಷಣ ನಿಮ್ಗೆ ಹೇಗಿತ್ತು?
ನನಗೆ ತುಂಬಾ ಖುಷಿ ಇತ್ತು. ಯಾಕಂದರೆ ಕೆಲವು ಸರಿ ಏನಾಗುತ್ತೆ, ಮೊದಲನೇ ಹೆಜ್ಜೆಯಿಂದ ಏನು ಪರಿಶ್ರಮ ಹಾಕಿರ್ತೀವಿ ಯಾರೂ ಗಮನಿಸಿರಲ್ಲ. ಆದರೆ ಆ ಒಂದು ಅವರು ಕೊಟ್ಟಿದ್ದಂಥ ಬಹುಮಾನ ರಿಯಾಲಿಟಿ ಶೋಗೆ ಮೊದಲಿನಿಂದ ಬಂದಾಗಿಂದ ಹೇಗೆ ನನ್ನ ಒಂದು ಜರ್ನಿ ಇತ್ತು, ನನ್ನ ಗೀತೆಗಳು, ನನ್ನ ಪರ್ಫಾರ್ಮೆನ್ಸಸ್ ಹೆಂಗಿತ್ತು ಅನ್ನೋದ್ರ ಮೇಲೆ ಅವರು ಆ ಬಹುಮಾನ ಕೊಟ್ಟಿದ್ದು ನನಗೆ ತುಂಬಾ ಖುಷಿ ಆಯಿತು. ಎಲ್ಲೋ ಒಂದು ಕಡೆ ನನಗೆ ಇವಳು ಚೆನ್ನಾಗಿ ಹಾಡ್ತಾಳೆ ಅಂತ ಗುರ್ತಿಸಿದ್ದಾರೆ ಅಂತ ಒಂದು ಪ್ರೌಡ್ ಫೀಲಿಂಗ್ ಆಯಿತು. ಆ್ಯಂಡ್ ತುಂಬಾ ಖುಷಿ ಆಯಿತು. ನಾನು ಯಾವತ್ತೂ ರಿಯಾಲಿಟಿ ಶೋ ಯಾವ ಯಾವ ಖಾಸಗಿ ಚಾನೆಲ್ಗೆ ನಾನು ಹೋಗಿ ಹಾಡಿದ್ದೀನಿ, ಆ ಎಲ್ಲ ಖಾಸಗಿ ಚಾನೆಲ್ಗೂ ನಾನು ಯಾವಾಗಲೂ ಚಿರಋಣಿ. ಯಾಕಂದರೆ ನಿಮಗೆ ಗೊತ್ತೇ ಇದೆ, ಈಗಿನ ಕಾಲದಲ್ಲಿ TV ಮಾಧ್ಯಮ ಆಗಿರ್ಬೋದು, ಸೋಷಿಯಲ್ ಮೀಡಿಯಾ ಕೂಡ ಚಾಲ್ತಿಯಲ್ಲಿದೆ. ಈಗ ಜನರು ಎಲ್ಲ ಗುರ್ತಿಸ್ತಾರೆ, ಜನ ಗುರ್ತಿಸಿ ಅವ್ರು ಕೊಡೋಂಥ ಪ್ರೀತಿ, ಗೌರವ, ಸನ್ಮಾನ ಎಲ್ಲ ತುಂಬ ಖುಷಿ ಕೊಡುತ್ತೆ. ಇಲ್ಲ ಇನ್ನೂ ಏನಾದರೂ ಮಾಡೋಣ ಸಂಗೀತದ ಕ್ಷೇತ್ರದಲ್ಲಿ, ಇಷ್ಟು ಸಾಲಲ್ಲ, ಅಂತ ಅನಿಸುತ್ತೆ.
ಖಂಡಿತವಾಗ್ಲೂ ಯಾವುದೇ ಕ್ಷೇತ್ರ ಅಂತ ತಗೊಂಡಾಗ ಅಮೂಲ್ಯ ಅವರೇ, ನೀವೀಗ ಹೇಳಿದ ಆ ಸಾರ್ಥಕತೆ ಅನ್ನೋದು ಎಷ್ಟು ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ ಅಂದ್ರೆ, ನೀವೀಗ ಆ ಸಂತೋಷನ ನೀವು ವ್ಯಕ್ತಪಡಿಸ್ತಾ ಇದ್ದೀರಲ್ಲ, ನಿಮ್ಮ ಮುಖದಲ್ಲಿ ನಾನು ಆ ಸಂತೋಷನ ನಿಜವಾಗ್ಲೂ ನೋಡ್ತಾ ಇದ್ದೀನಿ. ಈ ಸಾರ್ಥಕತೆನ ನೀವು ಒಂದು ಹಾಡಿನ ಮೂಲಕ ಹೇಳೋದಾದ್ರೆ ಹೇಗೆ ಹೇಳ್ತೀರಾ?
ಗಗನದ ಸೂರ್ಯ ಮನೆ ಮೇಲೆ, ನೀ ನನ್ನ ಸೂರ್ಯ ಹಣೆ ಮೇಲೆ, ಚಿಲಿಪಿಲಿ ಹಾಡು ಎಲೆ ಮೇಲೆ, ನಿನ್ನ ಪ್ರೀತಿ ಹಾಡು ಎದೆ ಮೇಲೆ, ಗಾಳಿ ಗಾಳಿ ತಂಪು ಗಾಳಿ ಊರ ತುಂಬ ಇದೆಯೋ, ನಿನ್ನ ಹೆಸರ ಗಾಳಿಯೊಂದೇ ನನ್ನ ಉಸಿರಲ್ಲಿದೆಯೋ, ನಮ್ಮ ಪ್ರೀತಿ ಬೆಳಗೋ ಇತಿಹಾಸವು ನಿನ್ನ ಸಹಚಾರವೇ ಚೈತ್ರ, ಅಲ್ಲಿ ನನ್ನ ಇಂಚರ ಅಮರ ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು, ಹಗಲಿರಲಿ ಈರುಳಿರಲಿ ನೀನಿರದೆ ಹೇಗಿರಲಿ, ನನ್ನ ತುಂಬ ಹೃದಯ ನೀ ತುಂಬಿದೆ, ನಿನ್ನ ಈ ತುಂಬು ಪ್ರೀತಿಯನು ಕಣ್ಣ ಹಾಡಂತೆ ಕಾಯುವೆನು, ತುಂತುರು ಅಲ್ಲಿ ನೀರ ಹಾಡು ಕಂಪನ ಇಲ್ಲಿ ಪ್ರೀತಿ ಹಾಡು.
ಹಾಗೆ ಈಗ ನೀವು ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿರೋದ್ರಿಂದ ಹೆಸರಾಂತ ಗಾಯಕರನ್ನ ಭೇಟಿ ಮಾಡಿರ್ತೀರಾ, ಆ ಅನುಭವ ಹೇಗಿತ್ತು ಅಂದ್ರೆ, ಈಗ ನೀವು ಹೇಳ್ತಾ ಇದ್ರಿ SP Balasubrahmanyam ಅವ್ರ ಜೊತೆ ಹೇಗಿತ್ತು ನಿಮ್ಮ ಅನುಭವ ಅಂತ, ಅದೇ ರೀತಿ ನೀವು ಬೇರೆ ಗಾಯಕರೊಟ್ಟಿಗೆ ಅನುಭವ ಹೇಗಿತ್ತು ಅದನ್ನ ನಮ್ಮೊಟ್ಟಿಗೆ ಹಂಚ್ಕೋಬೋದಾ?
ಖಂಡಿತ. ಏನಂದರೆ SP Balasubrahmanyam sir ಬಗ್ಗೆ ನಾನು ಹೇಳಲೇಬೇಕು. ನಾನು ಅವ್ರ ಜೊತೆ ಹಾಡಿದಂತಹ ಒಂದು ಚಿತ್ರೀಕರಣದ ಸಮಯದಲ್ಲಿ ಆಗಿದಂತಹ ಘಟನೆ ನನಗೆ ಒಂದು ಕುತೂಹಲ, ಅವರಿಗೆ ನಾನು ಜ್ಞಾಪಕ ಇದ್ದೀನ ಅನ್ನೋ ಒಂದು ಕುತೂಹಲ ಇರುತ್ತೆ. ಅವರು ಕ್ಯಾರವ್ಯಾನಲ್ಲಿ ಕೂತಿದ್ರು. ಅವರು ಏನು ಆ್ಯಪಲ್ ಮತ್ತು ಏನೋ ತಿಂತಾಯಿದ್ರು. ನಾನು ಹೋದೆ ಒಂದ್ಸರಿ, ಶ್ರುತಿ ಮತ್ತು ತಾಳ ಅದೆಲ್ಲ ಚೆಕ್ ಮಾಡ್ಕೊಳ್ಬೇಕಿತ್ತು. ಹಾಗಾಗಿ ಅಲ್ಲಿ ಹೋದ್ಮೇಲೆ ಕೇಳಿದ್ರು, ಅಮೂಲ್ಯ ಹೇಗಿದೆಯಾ ಅಂತ ಕೇಳಿದರು. ನನಗೆ ತುಂಬ ಖುಷಿ ಆಯಿತು. ಯಾಕೆ ಅಂದರೆ ಅವರು ನನ್ನ ಅಮೂಲ್ಯ ಅಂತ ಗುರ್ತಿಸಿದ್ರು ಅನ್ನೋದಕ್ಕಿಂತ ಅಂಥ ದಿಗ್ಗಜರು ನನ್ನಂಥ ಒಂದು ಸಾಮಾನ್ಯ ಗಾಯಕಿ, ಅವರ ಮುಂದೆ ನಾನು ಇನ್ನೂ ಬೆಳೆಯುವ ಸಸಿ, ಆ ಥರ ಹಂತದಲ್ಲಿರೋಳು, ನನ್ನನ್ನು ಅವರು ಕರೆದು ಕೂರಿಸ್ಕೊಂಡು ಇವಳಿಗೂ ಒಂದು ಪ್ಲೇಟಲ್ಲಿ ಏನು ಅವರು ಆ್ಯಪಲ್ ಅದೆಲ್ಲ ತಿಂತಾಯಿದ್ರು, ಇವಳಿಗೂ ಕೊಡಿ ಅಂತ ಹೇಳಿ ನನ್ನ ಜೊತೆ ಮಾತಾಡಿ ಊಟ ಮಾಡಿದ್ಯಾ ಅಂತ ಕೇಳಿ ವಿಚಾರಿಸಿ, ಅಷ್ಟು ಒಂದು ಒಳ್ಳೆತನದಲ್ಲಿ ನಾನು ಯಾವತ್ತೂ ಅಂಥ ಒಂದು ಪಾಸಿಟಿವ್ ವೈಬ್ರೇಷನ್ ಅಂತ ಹೇಳ್ತೀವಲ್ಲ, ನಾವು ಅವ್ರನ್ನ ನೋಡಿದ ತಕ್ಷಣ ಗೌರವ ತಾನಾಗೆ ಬಂದ್ಬಿಡುತ್ತೆ. ಅವರ ಬಗ್ಗೆ ಗೊತ್ತಿರುತ್ತಾ ಗೊತ್ತಿರಲ್ವಾ, ತುಂಬ ಗೊತ್ತಿಲ್ಲದೆ ಇರ್ಬೋದು, ಆದರೆ ಅವರು ಅವರ ಜೊತೆ ಇದ್ದಂಥ ಕ್ಷಣಗಳು ಆ ಚಿತ್ರೀಕರಣದ ಸಮಯದಲ್ಲಿ, ಹಾಗೆ ಅವರು ಕೊಡ್ತಾ ಇದ್ದಂತಹ ಸಲಹೆ ಏನಿದೆ ಅದೆಲ್ಲಾನು ನೋಡಿದ್ರೆ ಎಲ್ಲೋ ಒಂದು ಕಡೆ ನನಗೆ ಕೆಲವೊಮ್ಮೆ ಅನಿಸುತ್ತೆ, ಸಂಗೀತದಲ್ಲಿ ಎಷ್ಟು ಸಾಧನೆ ಸಾಧನೆ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ನೀವು ಚಲನಚಿತ್ರದಲ್ಲಿ ಹಾಡಿದ್ರೆ ಸಾಧನೆನಾ, ಅಥವಾ ನೀವು ಕರ್ನಾಟಕ ಸಂಗೀತದಲ್ಲಿ ನೀವು ವಿದ್ವತ್ ಮಾಡಿ ನೀವಿನ್ನೂ ಹಲವಾರು ಕಾರ್ಯಕ್ರಮ ಕೊಟ್ಟು ದೇಶಾಂತರ ಸುತ್ತಿ ಹಾಡುಗಳನ್ನು ತುಂಬ ಮನಸ್ಸುಗಳಿಗೆ ಮುಟ್ಟಿಸೋದು ಒಂದು ಸಾಧನೆನಾ, ಅಥವಾ ಇಲ್ಲೇ ಇದ್ದು ನಮ್ಮ ಒಂದು ಸಾಧನೆನ ಇಡೀ ಪ್ರಪಂಚಕ್ಕೆ ಸಾರುವುದು ಸಾಧನೆನಾ? ಸೊ ಹಾಗಾಗಿ ಈ ಥರ ತುಂಬ ಹಲವಾರು ಪ್ರಶ್ನೆಗಳು ಬರುತ್ತೆ. ಹಾಗಾಗಿ ನನ್ನ ಕಣ್ಣ ಮುಂದೆ ಇದ್ದಿದ್ದು SP Balasubrahmanyam sir. ನಾನು ಚಿಕ್ಕ ವಯಸ್ಸಿಂದ ಅವ್ರನ್ನ ಒಂಥರ ಪೂಜಿಸ್ತೀನಿ. ಅಂಥ ವ್ಯಕ್ತಿ ಥರ ಅಮೂಲ್ಯಳಾಗಿ ನಾನು ಹೊರಹೊಮ್ಮಿ ಬರಬೇಕು. ಯಾಕಂದರೆ ನಮ್ಮಮ್ಮ ಯಾವಾಗಲೂ ಹೇಳೋರು, ಚಿಕ್ಕವಳಿಂದ ಏನೇ ಸಂಪಾದನೆ ಮಾಡಿದ್ರು ಗೌರವ ಸಂಪಾದನೆ ಮಾಡೋದು ತುಂಬ ಕಷ್ಟ. ಹಣ ಸಂಪಾದನೆ ಮಾಡ್ಬೋದು, ಜನರನ್ನ ಸಂಪಾದನೆ ಮಾಡ್ಬೋದು ಹಣ ಇದ್ರೆ, ಆದರೆ ಗೌರವ ನೀವು ಏನು ಮಾಡ್ತೀರಾ, ನೀವು ಎಲ್ಲಿ ಕೆಲಸ ಮಾಡ್ತೀರಾ, ಎಲ್ಲಿ ನಿಮ್ಗೇನು ಗೊತ್ತು ಅನ್ನೋದಕ್ಕಿಂತ ನೀವು ನಡ್ಕೊಳ್ಳೋ ಅಂಥ ರೀತಿ, ಜನರನ್ನ ಹೇಗೆ ನೀವು ಸ್ವೀಕರಿಸ್ತೀರಾ, ನೀವು ಹೇಗೆ ಅವರ ಜೊತೆ ಒಡನಾಟ ಇಟ್ಕೋತೀರಾ, ನೀವು ಹೇಗೆ ಗೌರವಿಸ್ತೀರಾ ಬೇರೆಯವ್ರನ್ನ ಅನ್ನೋದ್ರ ಮೇಲೆ ಅದು ನಿಂತಿರುತ್ತೆ ಅಂತ ತುಂಬ ನಮ್ಮಮ್ಮ ಚಿಕ್ಕವಳಿದಾಗಿಂದ ಹೇಳ್ತಾಯಿದ್ರು. ಸೊ ಹಾಗಾಗಿ ನಾನು ಅದನ್ನೇ ನಂಬಿ ಇರೋದು. ಅದು ಬಿಟ್ಟರೆ ರಾಜೇಶ್ ಕೃಷ್ಣನ್ ಸರ್ ಕೂಡ ಹಾಗೆ ಅವರ ಶಿಷ್ಯ ಅಂತಲೇ ಹೇಳ್ಬೋದು. ಅವರು ಸಹ SP Balasubrahmanyam sir ಅವರಿಂದ ಕಲಿತು ಎಲ್ಲ ಮಾಡಿದ್ದಾರೆ. ಸೊ ಅವರು ತುಂಬಾ ಹಂಬಲ್. ಅಂದರೆ ಎಷ್ಟೋ ಕಲಾವಿದರು ಇವಾಗ ಏನು ನೋಡ್ತಾ ಇರ್ತೀವಿ ನಾವು, ಉನ್ನತ ಸ್ಥಾನದಲ್ಲಿದ್ದಾರೆ, ಅವ್ರು ಎಲ್ಲರೂ ಸಹ ನಾನು ನೋಡಿದ ಹಾಗೆ ಒಂದು 90% ಎಲ್ಲರೂ ತುಂಬ ಒಳ್ಳೆಯ ಗುಣ ಇರೋರು. ಯಾರು ಮೇಲು ಯಾರು ಕೀಳಂತ ನೋಡಲ್ಲ.
ಆ ಥರ ಒಂದು ಮನಸ್ಸಿರೋರು ಅವರಾಗಿರ್ಬೋದು, ವಿಜಯ್ ಪ್ರಕಾಶ್ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಸರ್ ಆಗಿರ್ಬೋದು. ಅವರು ಸಹ ಅವರ ಸ್ಟುಡಿಯೋಗೆ ಹೋಗಿದ್ದೆ, ಅರ್ಜುನ್ ಜನ್ಯ ಸರ್ ಸ್ಟುಡಿಯೋಗೆ. ಆಗಲೂ ಅಷ್ಟೇ, ಓ ಅಮೂಲ್ಯ ಅವರೇ ಆರಾಮ ಅಂತ ಎಷ್ಟು ಒಂದು ಸೃಜನಶೀಲತೆಯಿಂದ ಅಷ್ಟು ಆರಾಮಾಗಿ ಕಾಮಾಗಿ, ನಾನು ಏನೂ ಸಾಧನೆ ಮಾಡಿಲ್ಲ, ಇನ್ನೂ ಬೆಳೀತಾ ಇರುವಂಥ ಇದು, ಅದು ಒಂದು ಸಾಕು. ಆ ಪ್ರೀತಿ ವಿಶ್ವಾಸ ಅಂದ್ರೆ ಒಂದು ಖುಷಿ ಪಡಕ್ಕೆ ಒಂದು ಚಿಕ್ಕ ಒಂದು ವಿಷಯ ಸಾಕು.
ಖಂಡಿತ.
ಹಾಗಾಗಿ ಸೊ ಹಾಗೆ ಒಳ್ಳೊಳ್ಳೆ ಸಾಧನೆ ಮಾಡಿರೋರು ನಿಮ್ಮ ಜೊತೆ ಒಳ್ಳೆ ಒಡನಾಟದಲ್ಲಿರ್ತಾರೆ, ಚೆನ್ನಾಗಿ ಮಾತಾಡ್ತಾರೆ ಅಂತೆಲ್ಲ ಹೇಳಿದ್ರೆ ನಾವು ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀವಲ್ವ.
ಹೌದು.
ಕೆಲವ್ರು ಹೇಳೋದು ಕೇಳೋದು ಕೇಳಿಸ್ಕೊಂಡಿರ್ತೀವಿ, ಆದರೆ ನಾವೇ ಖುದ್ದಾಗಿ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸ್ತೀವಲ್ಲ, ಅದು ಒಂಥರ ಮರೆಯೋಕ್ಕಾಗಲ್ಲ. ಎಷ್ಟೋ ಕ್ಷಣಗಳು ಆ ಥರ ಇರುತ್ತೆ ಲೈಫಲ್ಲಿ.
ಅಮೂಲ್ಯ ಅವರೇ, ನೀವಿವಾಗ ಹೇಳ್ತಾ ಇದ್ರಿ ನೀವು ಹೇಗೆ ಐಡಲ್ ಅಂತ ಒಬ್ರನ್ನ ಸ್ವೀಕರಿಸಿ ಮುಂದ್ ಬಂದ್ರಿ. ನಿಮ್ಮ ಫ್ಯೂಚರ್ ಅಲ್ಲಿ ಒಂದು ಮಗು ಇದೇ ರೀತಿ ಯಾವ್ದೋ ಒಂದ್ ಸಂದರ್ಶನದಲ್ಲಿ ಕೂತ್ಕೊಂಡು ನಾನು ಅಮೂಲ್ಯ ಅವ್ರನ್ನ ನೋಡಿ ಹಾಡದ್ ಕಲ್ತೆ, ಅಮೂಲ್ಯ ಅವ್ರ ತರ ನಾನು ಆಗ್ಬೇಕು ಅನ್ಕೊಂಡೆ, ಅಮೂಲ್ಯ ಅವರು ನನ್ನ ಹೀಗ್ ಮಾತಾಡ್ಸಿದ್ರು ಅಂತ ಬೆಳಿಲಿ ನೀವು ಅಂತ ಆಶಿಸ್ತಾ ಇಂದಿನ ಈ ಕಾರ್ಯಕ್ರಮನ ನಾವಿಲ್ಲಿಗೆ ಮುಗಿಸ್ತಾ ಇದೀವಿ. ನಮ್ಮೊಟ್ಟಿಗೆ ಕಾಲ ಕಳೆದಕ್ಕೆ ನಮ್ಮ ಕಡೆಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದಗಳು. ನನಗೂ ತುಂಬಾ ಖುಷಿ ಆಯಿತು ಕಲೆನ ಗುರುತಿಸಿ ಕರೆದಿದ್ದಕ್ಕೆ ನಿಮಗೂ ಕೂಡ ಧನ್ಯವಾದಗಳು. ನನಗೆ ತುಂಬಾ ಖುಷಿ ಇದೆ. ಹೀಗೆ ನಿಮ್ಮೆಲ್ಲರ ಬೆಂಬಲ ನನ್ನ ಮೇಲೆ ಸದಾ ಇರಲಿ ಅಂತ ಹೇಳ್ತಾ ಧನ್ಯವಾದಗಳು.
ಇದುವರೆಗೂ ವನಿತಾ ವಿಹಾರ ಕಾರ್ಯಕ್ರಮದಲ್ಲಿ ಉದಯೋನ್ಮುಖ ಗಾಯಕಿ ಅಮೂಲ್ಯ M ಅವರೊಂದಿಗೆ ಮಾತುಕತೆ ಕೇಳಿದಿರಿ. ನಡೆಸಿಕೊಟ್ಟವರು ಕೀರ್ತನ.